ಈ ದಿನ ಈ 21ನೇ 20 ಶತಮಾನದಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಮರಗಳನ್ನು ಸಾಲು ಸಾಲಾಗಿ ಕಡಿತಾ ಇರೋ ಈ ಹೊತ್ತಿನಲ್ಲಿ, ಧಗೆ ಬರ ಎಲ್ಲವೂ ಒಟ್ಟಿಗೆ ಬರ್ತಾ ಇರೋ ಹೊತ್ತಿನಲ್ಲಿ ತನ್ನ ಮರಗಳನ್ನೇ ತನ್ನ ಮಕ್ಕಳು ಅಂತ ಹೇಳಿದಂಥ ಆ ತಾಯಿ ಇವತ್ತು ಇಲ್ಲ. ಇವತ್ತು ಎಲ್ರಿಗೂ ಗೊತ್ತಾಗಲಿ, ಅಭಿವೃದ್ಧಿ ಹೆಸರಿನಲ್ಲಿ ಮರ ಕಡಿಯೋರಿಗೆ ಇದೊಂದು ಎಚ್ಚರಿಕೆ ಪಾಠ ಅಂತ ನಾನು ಹೇಳ್ತೀನಿ. ನಾನು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ, ಮೈಸೂರಿನಲ್ಲಿ ಓದ್ತಿದ್ದಾಗ ಸಾಲುಮರದ ತಿಮ್ಮಕ್ಕನವರನ್ನು ನಮ್ಮ ಕಾಲೇಜಿಗೆ ಬಂದಿದ್ದರು. ಆವಾಗ ನಮ್ಮ ಹತ್ತಿರದಿಂದ ಅವ್ರ ಜೊತೆಗೆ ಮಾತನಾಡೋ ಅವಕಾಶ ಸಿಕ್ತು. ಇನ್ನೊಂದು, ನಮ್ಮ ಡಾಕ್ಟರ್ HL ಪುಷ್ಪ ಅವರು ಅವರ ಹೆಸರಿನಲ್ಲಿ ಒಂದು ಕವಿತೆಯನ್ನು ಬರೆದಿದ್ದಾರೆ. ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು. ಇನ್ನು ಸಾಲು ಮರಗಳನ್ನು ಕಾಣಕ್ಕೆ ಸಾಧ್ಯನಾ ಇವತ್ತು? ಹಾಂ, ಆ ಅಜ್ಜಿ ಆಸೆ ಏನಿತ್ತೋ, ಹೆರಿಗೆ ಆಸ್ಪತ್ರೆ ಈಡೇರಿಲ್ಲ, ಸ್ಕೂಲು ಈಡೇರಿಲ್ಲ, ಯಾವ ಸರ್ಕಾರ ಬಂದರೂ ಅದನ್ನ ಈ ಸರ್ಕಾರಗಳು ಅದನ್ನ ಗಮನಕ್ಕೆ ತಗೊಳ್ಳಿಲ್ಲ. ಈಗಲಾದರೂ ಆ ಆಸ್ಪತ್ರೆ ಈಡೇರಲಿ, ಸ್ಕೂಲ್ ಈಡೇರಲಿ, ಅಷ್ಟೇ ಕೇಳ್ಕೊಳ್ಳೋದು.